ರೇಷನ್ ಅಕ್ಕಿ ಇಡ್ಲಿ ಅಂದರೆ ಯಾರಿಗೂ ಗೊತ್ತೇ ಆಗೋದಿಲ್ಲ, ಅಷ್ಟೊಂದು ಚೆನ್ನಾಗಿ ಬರುತ್ತೆ. ಮೇ ಬಿ ಅನಿಸುತ್ತೆ ಹೋಟೆಲ್ಗಳೆಲ್ಲ ಈ ಥರನೇ ಮಾಡ್ತಾರೆ ಏನೋ ಅಂತ ಅನಿಸುತ್ತೆ. ತುಂಬ ಸಾಫ್ಟಾಗಿರುತ್ತೆ. ಕೆಲವೊಂದು ಕಡೆ ಅವ್ರಿಗೆ ಇದೇ ಥರ ಮಾಡಿರ್ಬಹುದು. ಈ ರವೆ ಇಡ್ಲಿಕ್ಕಿಂತ ಈ ಇಡ್ಲಿನೇ ತುಂಬ ಸಾಫ್ಟ್ ಅಂತ ಅನಿಸುತ್ತೆ ನನಗೆ. ಯಾವಾಗಲೂ ಇದೇ ಥರ ಮಾಡ್ತಾಯಿರ್ತೀನಿ ನಾನು ಹೆಚ್ಚಾನೇ ಹೆಚ್ಚಾಗಿ. ನೋಡಿ, ಸ್ಪೂನಲ್ಲಿ ಕೂಡ ಎಷ್ಟು ಫಾಸ್ಟಾಗಿ ಕಟ್ ಆಗ್ತಾಯಿದೆ. ಮಲ್ಲಿಗೆ ಹೂ ಥರ ಇಡ್ಲಿ ಅಂತಾರಲ್ಲ, ಇದಕ್ಕೆ ಇರ್ಬೋದು. ಇದನ್ನು ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಕರೆಕ್ಟಾದ ಮೆಜರ್ಮೆಂಟ್ ಅಂದರೆ 1.5 ಗ್ಲಾಸ ರೇಷನ್ ಅಕ್ಕಿಗೆ ಅರ್ಧ ಗ್ಲಾಸ್ಗಿಂತಲೂ ಕಡಿಮೆ ನಾನು ಉದ್ದಿನಬೇಳೆ ಸೇರಿಸ್ತೇನೆ. ಇಲ್ಲಿ 1.5 ಗ್ಲಾಸ್ ರೇಷನ್ ಅಕ್ಕಿ ಇದೆ. 2 ಗ್ಲಾಸ್ ರೇಷನ್ ಅಕ್ಕಿ ತೊಗೊಂಡ್ರೆ ಅರ್ಧ ಉದ್ದಿನಬೇಳೆ ಸೇರಿಸ್ಕೊಳ್ಳಿ. ಓಕೆ, ನಾನು ಅರ್ಧ ಗ್ಲಾಸ್ಗಿಂತ ಕಡಿಮೆ ಹಾಕಿದ್ದೆ 1.5 ಗ್ಲಾಸ್ ಅಕ್ಕಿಗೆ ಉದ್ದಿನಬೇಳೆನ. ಆ ಒಂದು ರೇಷನ್ ಅಕ್ಕಿ ತುಂಬಾ ಧೂಳಿರುತ್ತೆ, ಹಾಗಾಗಿ ಒಂದು 3-4 ಸಲ ಅದನ್ನು ಕ್ಲೀನಾಗಿ ತೊಳ್ಕೊಳ್ಳಿ. ಅಂದ್ರೇ ಅದು ಚೆನ್ನಾಗಿ ಬರುತ್ತೆ ಕಲರು ಮತ್ತು ಅದರಲ್ಲಿರುವ ಧೂಳೆಲ್ಲ ಹೋಗುತ್ತೆ. ಇಲ್ಲಿ ನೋಡ್ಬೋದು, ಅರ್ಧ ಗ್ಲಾಸ್ಗಿಂತ ಕಡಿಮೆ ಇದೆ ಉದ್ದಿನಬೇಳೆ, ಸಾಕು ಇಷ್ಟೇ. ಇದನ್ನು ಕೂಡ ಒಂದೆರಡು ನೀರಿಂದ ತೊಳ್ಕೊಳ್ಳಿ. ನಾನು ಮಧ್ಯಾಹ್ನ 1 ಗಂಟೆಗೆ ಈ ಥರ ಮಾಡ್ತಾಯಿದ್ದೀನಿ. ನೈಟ್ ಇದನ್ನು ರುಬ್ಕೋಬೇಕಾಗುತ್ತೆ, ನೆನಪಿರಲಿ. ಒಂದು 5 ತಾಸಾದರೂ ಇದು ನೆನಿಬೇಕಾಗುತ್ತೆ. ಇವಾಗ ಸ್ವಲ್ಪ ಅವಲಕ್ಕಿ ಮತ್ತು ಸಾಬುದಾನಿ ಹಾಕ್ಕೊಳ್ತಾ ಇದ್ದೀನಿ. ಸಾಬುದಾನ ಅವಲಕ್ಕಿ ಎಷ್ಟಂದರೆ ಅರ್ಧ ಗ್ಲಾಸ್ ಆಗಬೇಕು, ಎರಡೂ ಸೇರಿ ಅರ್ಧ ಗ್ಲಾಸ್. ಓಕೆ, ಅದೇನು ಇದು ಇತ್ತಲ್ಲ, ಉದ್ದಿನಬೇಳೆ ಇತ್ತಲ್ಲ, ಅದೇ ಸೈಜಲ್ಲೇ ಮತ್ತು ಅದು ಅರ್ಧ ಅದು ಅರ್ಧ ಅಲ್ಲ, ಎರಡೂ ಸೇರಿ ಅರ್ಧ ಗ್ಲಾಸ್ ಆಗಬೇಕಾಗುತ್ತೆ. ಇವು ನೋಡಿ, ಎರಡು ಒಂದರಲ್ಲೇ ಇದೆ. ಉದ್ದಿನಬೇಳೆ ಲೆಕ್ಕಕ್ಕೆ ಇವು ಎರಡೂ ಸೇರಿ ಹೀಗೆ. ಇದನ್ನು ಕೂಡ ಒಂದೆರಡು ನೀರಲ್ಲಿ ತೊಳ್ಕೊಳ್ಳಿ ಕ್ಲೀನಾಗಿ. ತೊಳೆದು ಇವನ್ನ ಇಟ್ಬಿಡಿ ರೆಸ್ಟ್ಗೆ. ನೈಟ್ ಇವನ್ನ ಮತ್ತೆ ನಾವು ಗ್ರೈಂಡಿಂಗ್ ಮಾಡ್ಕೋಬೇಕಾಗತ್ತೆ. ನೈಟ್ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಏನು ಇದನ್ನು ಅಷ್ಟೊಂದು ತೊಳ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ಆ ನೀರನ್ನು ತೆಗೀರಿ ಅಷ್ಟೇ. ಒಂದು ಸ್ಪೂನಿಂದ ಈ ಥರ ಮಾಡಿ ನೀರು ತೆಗೆದು ಅದನ್ನು ಅಕ್ಕಿ ಏನು ಹಾಕ್ಯಂತೀವಲ್ಲ ಅದೇ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಅಕ್ಕಿ ತರಿ ತರಿಯಾಗಿರಬೇಕು, ಫೈನಾಗಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮತ್ತು ಪಡ್ಡು ಇಡ್ಲಿದು ಪಡ್ಡು ದೋಸೆ ಥರ ಆಗಿಬಿಡುತ್ತೆ ಆ ಹಿಟ್ಟು. ಹಾಗಾಗಿ ರವೆ ರವೆ ಥರ ಇರಬೇಕು. ಒಂದೆರಡು ಸಲ ರೌಂಡ್ ತಿರುವುದ್ರೊಳಗೆ ಮಿಕ್ಸರ್ ಅದು ರವೆ ಥರ ಬರುತ್ತೆ. ಮುಟ್ಟು ನೋಡಿದರೆ ರವೆ ಇರುತ್ತೆ, ಸಾಕು, ಏನೂ ಆಗೋದಿಲ್ಲ. ಸ್ವಲ್ಪ ರವೆ ದಪ್ಪ ದಪ್ಪ ಇದ್ದರೂ ಕೂಡ ಏನೂ ಆಗೋದಿಲ್ಲ ಅದು. ಮತ್ತು ಇಡ್ಲಿ ಬರಬೇಕಲ್ಲ ಅದು, ಹಾಗಾಗಿ ಅಕ್ಕಿ ರವೆ ಥರನೇ ಇರಲಿ. ಉಳಿದಿದ್ದಂಥ ಎಲ್ಲವೂ ಕೂಡ ಫೈನಾಗಿ ಮಾಡ್ಕೊಳ್ಳಿ, ಮತ್ತು ಅವು ರವೆ ಥರ ಇರಬಾರ್ದು. ಇವಾಗ ಉದ್ದಿನಬೇಳೆ ಕೂಡ ತುಂಬಾ ಫೈನಾಗಿ ನೀವು ರುಬ್ಕೋಬೇಕಾಗತ್ತೆ. ಅಕ್ಕಿ ಮಾತ್ರ ರವೆ ಇರಲಿ, ನೆನಪಿರಲಿ. ಉಳಿದಂತಹ ಎಲ್ಲ ಒಂದು ಪದಾರ್ಥಗಳು ಕೂಡ ಫೈನಾಗಿ ರುಬ್ಕೊಳ್ಳಿ. ಈ ಥರ ಚೆನ್ನಾಗಿ ರುಬ್ಕೊಳ್ಳಿ. ಇದನ್ನು ಕೂಡ ರವೆ ಇಡ್ಲಿಕ್ಕಿಂತ ಯಾವುದ್ರಲ್ಲಿ ಏನು ಕಡಿಮೆ ಇರೋದಿಲ್ಲ. ಸ್ವಲ್ಪ ಟೇಸ್ಟ್ ಅದಕ್ಕಿಂತ ಇದು ಜಾಸ್ತಿ ಅಂತ ಅನಿಸುತ್ತೆ ನನಗೆ. ಇದೇ ಟೇಸ್ಟ್ ಜಾಸ್ತಿ ಆಗುತ್ತೆ. ಒಂದು ಸಲ ಮನೇಲಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಡ್ರೈ ರವೆ ಕೂಡ ಮಾಡಬಹುದು ಇದರಿಂದ. ಅಕ್ಕಿಯಿಂದ ಡ್ರೈ ರವೆ ಥರ ಮಾಡಿ ಯಾವಾಗ ಬೇಕಿದ್ದರೂ ಮಾಡ್ಕೋಬಹುದು. ಅದನ್ನು ಕೂಡ ಒಂದು ಸಲ ಮಾಡೋಣ, ಮಾಡಿ ತೋರಿಸ್ತೀನಿ. ಇವಾಗ ಅವು ಕೂಡ ನೆಂದಿವೆ, ಅವಲಕ್ಕಿ ಮತ್ತು ಸಾಬುದಾನ ಕೂಡ. ಅವನು ಕೂಡ ಫೈನಾಗಿ ಪೇಸ್ಟ್ ಮಾಡ್ಕೊಂಬಿಡೋಣ ಮಿಕ್ಸರಲ್ಲಿ ಹಾಕಿ.
ನೋಡಿ ಎಷ್ಟು ಚೆನ್ನಾಗಿ ನೆಂದಿತ್ತದು. ಇವಾಗ ಇದನ್ನು ನಾವು ಕಲಿಸಿಬಿಡೋಣ. ಇದು ನಾನು ನೈಟ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ನೆನೆಯೋದಕ್ಕೆ ಹಾಕಿ ನೈಟ್ ಈ ಥರ ಪ್ರೊಸೆಸಿಂಗ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಳ್ಳಿ, ಹಾಕ್ಕೊಳ್ಳೇಬೇಕು ಅಡುಗೆ ಸೋಡಾನ, ಚೆನ್ನಾಗಿ ಬರುತ್ತೆ. ಈ ಥರ ಗಟ್ಟಿ ಥರ ಮಾಡ್ಕೊಳ್ಳಿ, ಮತ್ತು ನೀರು ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ, ನೆನಪಿರಲಿ ನಿಮಗೆ. ಇವಾಗ ಬೆಳಗ್ಗೆ ಚಟ್ನಿ ರೆಡಿ ಮಾಡ್ಕೊಳ್ತಾ ಇದ್ದೆ ನಾನು. ನಮಗೆ ಹೋಟೆಲ್ ಡಾಬಾ ಥರನೇ ಚಟ್ನಿ ಬೇಕಪ್ಪ ಅಂದರೆ ಈ ಥರ ಅದ್ರ ಹಿಂದೆ ಇರುತ್ತಲ್ಲ ಬ್ಲ್ಯಾಕ್ ಕಲರ್ ಅಂತ ತಗೊಂಬಿಡಿ. ನಾನು ಹೆರ್ಜೋಮಣೆಯಿಂದ ಅದನ್ನು ತೆಗೆದುಬಿಟ್ಟಿದ್ದೆ. ಇವಾಗ ಒಂದೆರಡು ನಾಲ್ಕೈದು ಮೆಣಸಿನ್ಕಾಯಿ ನಾನು ಹುರ್ಕೊಳ್ತಾ ಇದ್ದೀನಿ. ಹಸಿದನ್ನು ಹಾಕಿಬಿಡಿ, ಸ್ವಲ್ಪ ಹಸಿ ಹಸಿ ವಾಸನೆ ಅಂತ ಅನಿಸುತ್ತೆ ಅದು. ಹಾಗಾಗಿ ಒಂದು ಸ್ವಲ್ಪ ಆಯಿಲ್ ಹಾಕಿ ಅದನ್ನ ಫ್ರೈ ಮಾಡ್ಕೊಂಡಿದ್ದೆ ಮೆಣಸಿನ್ಕಾಯಿಯನ್ನು. ಅದಕ್ಕೆ ಹೆಚ್ಚಿದಂತಹ ಒಂದು ಇದು ಕೊಕೊನೆಟ್ ಇತ್ತಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಒಂದೆರಡು ಸ್ಪೂನಷ್ಟು ಪುಟಾಣಿ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಹಸಿ ಶುಂಠಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸಕ್ಕರೆ ಹಾಕಬೇಕಾಗುತ್ತೆ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಸಕ್ಕರೆ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲದೆ ಹೋದರೆ ಸ್ಕಿಪ್ ಮಾಡ್ಕೊಳ್ಳಿ. ಈ ಥರ ಇನ್ನು ಫೈನಾಗಿ ರುಬ್ಕೊಳ್ಳೋಣ. ಇದು ಕೆಡಬಾರ್ದು ಅಂದರೆ ಇದಕ್ಕೆ ಫಿಲ್ಟರ್ ನೀರು ಹಾಕ್ಕೊಳ್ಳಿ, ಅಂದರೆ ಸ್ವಲ್ಪ ಬಾಳಿಕೆ ಬರುತ್ತೆ. ಇವಾಗ ಎಣ್ಣೆ ಬಿಸಿ ಮಾಡಲು ಇಡೋಣ. ಎಣ್ಣೆ ಬಿಸಿ ಆದ ತಕ್ಷಣ ಸಾಸಿವೆ ಹಾಕ್ಕೊಳ್ಳೋಣ. ಚಟಪಟ ಅಂದ ತಕ್ಷಣ ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಸ್ವಲ್ಪ ಕಡಾಯಿ ದೊಡ್ಡದ ಸ್ವಲ್ಪ ಅಗಲ ಇರೋದನ್ನೇ ತೊಗೊಳ್ಳಿ, ಅಂದರೆ ಸ್ವಲ್ಪ ಈ ಥರ ಫ್ರೈ ಮಾಡೋಕ್ಕೆ ಚೆನ್ನಾಗಿ ಬರುತ್ತೆ. ಇಲ್ಲದೆ ಹೋದರೆ ಬೆಳಗ್ಗೆ ಕರಗೆ ಆ ಥರ ಆಗಿಬಿಡುತ್ತೆ. ಚಿಕ್ಕದ್ರಲ್ಲಿ ಮಾಡ್ಕೋಬೇಡಿ. ಉದ್ದಿನಬೇಳೆ ಕಡಲೆಬೇಳೆ ಹಾಕ್ತೀವಿ ಅಂದರೆ ಸ್ವಲ್ಪ ದೊಡ್ಡದಾಗಿಯೇ ಇರಲಿ ಈ ಒಂದು ಪಾತ್ರೆ. ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಬೇಕಿದ್ದರೆ ಹಾಕ್ಕೊಳ್ಳಿ, ನಾನು ಹಾಕಿಲ್ಲ. ಕಡಲೆಬೇಳೆ ಬೇಡ ಅಂತ ಅನಿಸುತ್ತೆ, ಉದ್ದಿನಬೇಳೆ ಮಾತ್ರ ಸಾಕು. ಸ್ವಲ್ಪ ಒಣಮೆಣಸಿನ್ಕಾಯಿ, ಇಲ್ಲಿ ವಿಡಿಯೋಕ್ಕೋಸ್ಕರ ನಾನು ಒಣಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ರೆಗ್ಯುಲರಾಗಿ ಏನು ಬೇಡ ಅಂತ ಅನಿಸುತ್ತೆ, ಚೆನ್ನಾಗಿ ಕಾಣಲಿ ಅಂತ ಅಷ್ಟೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು ಹಾಕಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಆ ಒಂದು ಒಣಮೆಣಸಿನ್ಕಾಯಿ ಹಾಕಿದ್ನೆಲ್ಲ ಅದು ಕಲರ್ ಬಿಟ್ಟಿದೆ ನೋಡಿ. ಅರಿಶಿನ ಪುಡಿ ಹಾಕಿದ್ದಾರೆ ಏನೋ ಅನ್ನೋ ಥರ ಕಾಣಿಸ್ತಾ ಇದೆ. ಇಲ್ಲ, ಆ ಒಂದು ಚಿಲ್ಲಿ ಪೌಡರ್ ಚಿಲ್ಲಿ ಏನಿತ್ತಲ್ಲ ಅದು ಕಲರ್ ಬಿಟ್ಟಿದೆ ಅಷ್ಟೇ. ತುಂಬ ಸೂಪರಾಗಿ ಬಂದಿತ್ತು ಈ ಒಂದು ಚಟ್ನಿ. ಇವಾಗ ಆ ಒಂದು ನೈಟ್ ಏನು ಕಲಸಿಟ್ಟಿದ್ವಲ್ಲ ಅದನ್ನು ತೋರಿಸ್ತಾ ಇದ್ದೀನಿ ನಾನು. ಆ ಒಂದು ಅಕ್ಕಿ ಹಿಟ್ಟನ್ನು ರುಬ್ಬಿನ ಇಟ್ಟಿದ್ವಲ್ಲ ನೈಟ್, ಅದು ಇದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸೇಮ್ ಇಡ್ಲಿ ಹಿಟ್ಟು ಥರನೇ ಕಾಣ್ತಾ ಇದೆ ಅಲ್ಲ. ಇದಕ್ಕೆ ಇವಾಗ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ನೈಟ್ ಉಪ್ಪು ಹಾಕಿದ್ದಿಲ್ಲ, ಅಡುಗೆ ಸೋಡಾ ಮಾತ್ರ ಹಾಕಿದ್ದೆ ನಾನು. ಇವಾಗ ಉಪ್ಪು ಸೇರಿಸಿ ಈ ಥರ ಮಾಡ್ಕೊಳ್ಳೋಣ. ನೈಟೇನೆ ಉಪ್ಪು ಹಾಕಿದರೆ ಸ್ವಲ್ಪ ಹುಳಿ ಥರ ಬರುತ್ತೆ ಅದು. ಹಾಗಾಗಿ ನಾನು ಇಡ್ಲಿ ದೋಸೆ ಏನೇ ಮಾಡಿದ್ರು ಕೂಡ ಬೆಳಗ್ಗೆನೇ ಉಪ್ಪು ಸೇರಿಸ್ಕೊಳ್ಳೋದು, ನೈಟ್ ಅಡುಗೆ ಸೋಡಾ ಹಾಕಿರ್ತೀನಿ. ಈ ಥರ ಇದನ್ನ ಚೆನ್ನಾಗಿ ಒಂದು ಸಲ ಕಲಿಸ್ಕೊಳ್ಳಿ. ರವೆ ರವೆ ಥರ ಇದೆ, ತೋರಿಸ್ತಾ ಇದ್ದೀನಿ ನೋಡಬಹುದು. ಈ ಥರ ಕಲಸಿ ಇಟ್ಬಿಡೋಣ. ಇವಾಗ ಇಡ್ಲೆ ಪಾತ್ರೆಗೆ ಇದನ್ನು ಎಣ್ಣೆ ಹಚ್ಕೊಳ್ಳೋಣ ಸ್ವಲ್ಪ, ಅಂದರೆ ಅದು ಅಂಟೋದಿಲ್ಲ ಇಡ್ಲೆಗಳು. ಸ್ವಲ್ಪ ಎಣ್ಣೆ ಹಾಕಿ ಎಲ್ಲದಕ್ಕೂ ಕೂಡ ಈ ಥರ ಸವರ್ಕೊಳ್ಳಿ ಅದನ್ನು.
ಪ್ರತಿಯೊಂದಕ್ಕೂ ಕೂಡ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇಡ್ಲಿ ಹಿಟ್ಟೇನಿರುತ್ತಲ್ಲ, ಸ್ವಲ್ಪ ಗಟ್ಟಿಯಾಗಿಯೇ ಇರಲಿ, ನೀರು ಥರ ಮಾಡ್ಕೋಬೇಡಿ ಇದನ್ನು. ರವೆ ಆದ್ರೆ ಸ್ವಲ್ಪ ನಡೆಯುತ್ತೆ, ಅದು ಅಳುಕಾದರೆ. ನೀರು ಥರ ಆದರೆ ಇದು ಹಾಗಲ್ಲ. ಸ್ವಲ್ಪ ನೋಡ್ಕೊಳ್ಳಿ ಮಾಡುವಾಗಲೇ, ನೀರು ಸ್ವಲ್ಪ ಕಡಿಮೆ ಮಾಡಿ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿ ಥರ ಇದ್ದರೆ ಚೆನ್ನಾಗಿ ಬರ್ತವೆ ಇಡ್ಲಿಗಳು. ತುಂಬ ಸಾಫ್ಟಾಗಿ ಮತ್ತು ಸಿಲ್ಕಿಯಾಗಿ ಕೂಡ ಕಾಣಿಸ್ತಾ ಇರುತ್ತೆ ನೋಡೋದಕ್ಕೆ, ತುಂಬ ಟೇಸ್ಟಾಗಿರುತ್ತೆ. ಒಂದು ಸಲ ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿ. ಖರ್ಚಿಲ್ಲದೆ ಇರುವಂತಹ ಇಡ್ಲಿ ಅಂತ ಹೇಳ್ಬೋದು. ಇವಾಗೇನು ರೇಷನ್ ಅಕ್ಕಿಗಳು ತುಂಬಾ ಇರುತ್ತೆ, ಅದರಿಂದ ಮಾಡ್ಕೊಳ್ಳಿ. ರೇಷನ್ ಅಕ್ಕಿ ಅಲ್ಲದೆ ಅನ್ನ ಮಾಡ್ತೀವಲ್ಲ, ಆ ಅಕ್ಕಿಯಿಂದ ಮಾಡಬಹುದು ಅಂದರೆ ಮಾಡಬಹುದು, ಮಾಡಿ, ಅದನ್ನು ಕೂಡ ಚೆನ್ನಾಗಿ ಬರುತ್ತೆ. ಈ ನಮ್ಮ ಕಡೆ ಹಳ್ಳಿಗಳ ಕಡೆ ತುಂಬಾ ಇರುತ್ತೆ ರೇಷನ್ ಅಕ್ಕಿಗಳು. ಏನು ಮಾಡೋದು ದಿನ ಅದನ್ನು ಅನ್ನ ಮಾಡೋದಾ ಅಥವಾ ಏನು ಮಾಡೋದು ಅಂತ ಒಂದು ಕನ್ಫ್ಯೂಸಲ್ಲಿ ಇರ್ತಾರಲ್ಲ, ಕನ್ಫ್ಯೂಷನಲ್ಲಿ ಆವಾಗ ಈ ಥರ ಇಡ್ಲಿಗಳನ್ನು ಮಾಡಬಹುದು. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿತ್ತು ಉಬ್ಕೊಂಡು. ಈ ಥರ ಚಟ್ನಿ ಜೊತೆ ಬಿಸಿ ಬಿಸಿ ಇಡ್ಲಿ ತಿಂತಾಯಿರಿ ಈ ಮಳೆಗಾಲದಲ್ಲಿ. ವೆರೈಟಿ ವೆರೈಟಿ ಮಾಡಿ ಮನೆಯಲ್ಲಿ ವೆರೈಟಿ ಮಾಡೋದಂದ್ರೆ ನನಗೆ ತುಂಬಾ ಇಷ್ಟ. ಹಾಗಾಗಿನೇ ಈ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರ್ಬೋದು ಅಂತ ಅನಿಸುತ್ತೆ ನನಗೆ ಎಲ್ಲೋ ಒಂದು ಕಡೆ. ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು. ಈ ನನ್ನ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಕೊಡೋದನ್ನು ಮಾತ್ರ ಮರಿಲೇಬೇಡಿ ನೀವು. ಈ ರೇಷನ್ ಅಕ್ಕಿಯಿಂದ ಇನ್ನೂ ಅನೇಕ ತರಹದ ಅಡುಗೆಗಳನ್ನು ಮಾಡಬಹುದು. ಮಾಡೋಣ ಇನ್ನು ಮುಂದೆ ನನಗೆ ಬಂದಂಥ ಎಲ್ಲ ಅಡುಗೆಗಳನ್ನು ನಿಮಗೆ ತೋರಿಸುವಂಥ ಒಂದು ಪ್ರಯತ್ನ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ನೋಡಿ ಎಷ್ಟೊಂದು ಸಾಫ್ಟಾಗಿತ್ತು, ಎಷ್ಟೊಂದು ಚೆನ್ನಾಗಿದೆ ಇದು. ಮೊಸರು ಇರುತ್ತಲ್ಲ, ಪುಟಾಣಿ ಚಟ್ನಿ ಮತ್ತು ಮೊಸರು ಜೊತೆಗೆ ಇಡ್ಲಿ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಸಾಂಬಾರಿದ್ದರೂ ಚೆನ್ನಾಗಿರುತ್ತೆ. ಹಿಂದೆ ನೋಡಿ ರವೆ ಥರ ಯಾವ ಥರ ಕಾಣ್ತಾಯಿದೆ. ಸಾಂಬಾರು ಜೊತೆಗೆ ಇರ್ಬೋದು, ಎಲ್ಲದ್ರ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಇದು. ಸೂಪರ್ ಆದಂತಹ ಖರ್ಚೇನೇ ಇಲ್ಲದೆ ಇರುವಂತಹ ಇಡ್ಲಿಗಳು ರೆಡಿಯಾಗಿದ್ದು. ಕಾಯಿ ಕೂಡ ಅಮಾವಾಸ್ಯೆ ಅಲ್ಲ, ದೇವ್ರಿಗೆ ಹೊಡೆದಿರ್ತೀವಿ ಅದೇ ಕಾಯಿ. ಇದಕ್ಕಂತ ಎಕ್ಸ್ಟ್ರಾ ಖರ್ಚು ಮಾಡಿದ್ದೇನೇನೂ ಇಲ್ಲ ಅಂತ ಅನಿಸುತ್ತೆ ನನಗೆ. ತುಂಬ ಟೇಸ್ಟಾಗಿ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತೇನೆ.